ಅಷ್ಟ್ ಹಗರ್ ಕೆಲಸ ಅಲ್ಲ. ಅವ್ರಿಗೆ ಹಿಂದಕ್ಕೆ ಪರಿಚಯ ಮಾಡಿಸ್ಬೇಕಂದ್ರ ಏನಂತಿದ್ರು ಅಂದ್ರ, ಇವ್ರು ನಮ್ಮ ಕುಟುಂಬ ಅಂತ ಪರಿಚಯ ಮಾಡಿಸ್ತಿದ್ರು. ಅಂದ್ರ ಇಡೀ ಮನಿ ನಿಂತಿದ್ದ ಅಕ್ಕಿ ಮ್ಯಾಲ ಅಂತ, ಮನಿ ನಿಂತಿದ್ದ ಅಕ್ಕಿ ಮ್ಯಾಲ. ಅದಕ್ಕ ಅವ್ರಿಗೆ ನೀವೇನಂತೀರಿ, ಹೋಮ್ ಮಿನಿಸ್ಟರ್ ಅನ್ನೋದಲ್ಲ ಮನ್ಯಾಗ. ಮತ್ತ ಒಂದ್ ಸಣ್ಣ ಮನಿ ಕುಟುಂಬ ನಡೆಸುದು ಅಂದ್ರ ಒಂದ್ ಸರ್ಕಾರ ನಡೆಸ್ದಂಗ ಅದು. ಅಷ್ಟ್ ಹಗರ್ ಕೆಲಸ ಇಲ್ಲ. ಮತ್ತ ಅವ್ರು ಒಂದೊಂದು ಖಾತೆ ನಿರ್ವಹಣೆ ಮಾಡ್ತಾರ ಅವ್ರು. ಈಗ ಹೆಣ್ಮಕ್ಳು ಇರ್ತಾರ, ಮನ್ಯಾಗ ಹೋದ್ರು, ಅಡಿಗೆ ಮನ್ಯಾಗ ಹೋದ್ರು ಅಂದ್ರ ಆಹಾರ ಖಾತೆ ಸಚಿವರು ಅವ್ರು. ಮತ್ತ ಬೆಡ್ರೂಮಿಗೆ ಹೋದ್ರು ಮಕ್ಕೊಳಕಂದ್ರ ವಸತಿ ಖಾತೆ ಸಚಿವರು. ಮತ್ತ ಡೈನಿಂಗ್ ಇದ್ರೊಳಗ ಟಿವಿ ಹಾಲ್ನಾಗ ಕುಂತ ಟಿವಿ ಗಿವಿ ನೋಡಕತ್ರು ಅಂದ್ರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅವ್ರು. ಮತ್ತ ಅವ್ರು ಕೊಟ್ಟ ನೆನಪಿನ ಕಾಣಿಕೆ ಸೀರೆ ಅವ್ರಿಗೆ, ಅವ್ರು ಕೊಟ್ಟ ಸೀರೆ ಇವ್ರಿಗೆ, ಇವ್ರು ಕೊಟ್ಟ ಬಟ್ಟೆ ಅವ್ರಿಗೆ, ಅವ್ರು ಕೊಟ್ಟ ಬಟ್ಟೆ ಇವ್ರಿಗೆ ಒಯ್ದು ಆಯರಿ ಮುಯ್ಯಿ ಮಾಡ್ತಾರಲ್ಲ, ಅವಾಗ ಅವ್ರು ಸಮಾಜ ಕಲ್ಯಾಣ ಸಚಿವರು ಅವ್ರು. ಯಾಕಂದ್ರ ಅವ್ರದ್ದು ಅವ್ರಿಗೆ, ಇವ್ರದ್ದು ಅವ್ರಿಗೆ ಹಂಚಬೇಕಲ್ಲ. ಮತ್ ಗಂಡ ಸುಮ್ಮನೆ ಇರುದಿಲ್ಲ, ಅದು ಕುಡ್ಯಾಕ ರಾತ್ರಿ ರೊಕ್ಕ ಕೇಳ್ತಿತ್ತದು. ಕುಡ್ಯಾಕ ರಾತ್ರಿ ಅದಕ್ಕೆ ಕಾಡಿ ಬೇಡಿ ರೊಕ್ಕ ಕೊಟ್ರು ಅಂದ್ರ ಅವ್ರ ಅಬಕಾರಿ ಖಾತೆ ಸಚಿವರವ್ರು. ಮತ್ತದು ಕುಡ್ದು ಎಲ್ಲೋ ಬಿದ್ದು ಕಾಲ್ಗಿಲ್ ಮುರ್ಕೊಂತು ಅಂದ್ರ ಅದಕ್ ಕರ್ಕೊಂಡ್ ಬಂದು ಜೋಪಾನ ಮಾಡ್ಬೇಕಲ್ಲ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ಸಚಿವರವ್ರು. ಎಲ್ಲಾ ಖಾತೆಗಳನ್ನು ನಿಭಾಯಿಸಬೇಕಾಗ್ತೈತಿ. ಒಂದ್
ಏನು ತಗೊಂಡು ಹೋಗ್ಯಾರ? ಊರಾಗ ಭಾರಿ ಭಾರಿ ಮೆರೆದವರೆಲ್ಲ ತಣ್ಣಗ ಸ್ಮಶಾನದೊಳಗ ಮಲಗಿಲ್ಲೇನ್? ಯಾವರ ಸೌಂಡ್ ಮಾಡ್ಯಾವ? 30 ವರ್ಷದಿಂದ ನಾ ಇದ್ರನ ಊರ, ನಾ ಇಲ್ಲಂದ್ರ ಸೂರ್ಯ ಏಳುದೇ ಇಲ್ಲ, ನಾ ಇಲ್ಲ ಅಂದ್ರ ನಾ ಏನು ನಡೆಯೋದೇ ಇಲ್ಲ ಊರಾಗ ಅಂತ 30 ವರ್ಷ ಹಿಂದೆ ಇವು ಅಂದಿರ್ತಾವ. ಮತ್ತು ಹೋಗಿ ತಣ್ಣಗ ಸ್ಮಶಾನದಾಗ ಮಲಗಿಲ್ಲನು? ಸೌಂಡ್ ಮಾಡ್ಯಾವನು ಯಾವತ್ತರ? ಸ್ಮಶಾನದಾಗ ಮಕ್ಕೊಂಡಿದ್ದು ಯಾವತ್ತರ ಸೌಂಡ್ ಮಾಡ್ಯಾವನು? ಇದ್ದಾಗ ಅಣ್ಣನಿಂದ ಸೌಂಡ, ಇದ್ದಾಗಷ್ಟೇ ಸೌಂಡ. ಹೋಯ್ತು ಒಮ್ಮೆ ಜೀವ ಅಂದ್ರ ಹೋಯ್ತು ಅಷ್ಟೇ. ಶೂನ್ಯದಿನ್ ಶೂನ್ಯದತ್ತ ಪಯಣ ಕಾಣ ಗುಹೇಶ್ವರ. ಜೀರೋ ಇಂದ ಬಂದೀವಿ, ವಾಪಸ್ಸು ಜೀರೋ ಆಗಿ ಹೋಗ್ತೀವಿ. ಜೀರೋ ಇಂದ ಬಂದು ಜೀರೋ ಆಗಿ ಹೋಗೋ ಬದುಕಿನಲ್ಲಿ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸಿ ಹೀರೋ ಆಗುವ.